ನೂರು ವರ್ಷಗಳಿಂದ ನಿರಂತರವಾಗಿ ಪ್ರಯತ್ನ ಮಾಡ್ತಿದೆ. ಅಂತದ್ರಲ್ಲಿ DK Shivakumar ಸಾಹೇಬರು ಕ್ಷಮೆ ಕೇಳಿದ್ದು ಅವರ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಅಂತ ನಾನಂತೂ ಅನ್ಕೊಂಡಿದ್ದೇನೆ. ಅವರಿಗೆ ಏನೋ ಮುಖ್ಯಮಂತ್ರಿ ಆಗ್ಬೇಕು ಅಂತ ಆಸೆ ಇದೆ. ಕೊನೆಯ ಸಂದರ್ಭದಲ್ಲಿ ಯಾಕೆ ನಾನು ಮುಖ್ಯಮಂತ್ರಿ ಕಳ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಆದ್ರೆ ಅಧಿಕಾರ ಶಾಶ್ವತ ಅಲ್ಲ. ನಮ್ಮ ನಡೆ ನುಡಿ ಆಚಾರ ವಿಚಾರಗಳು ರಾಜಕೀಯದಲ್ಲಿ ಬಹಳ ಮುಖ್ಯ. ಅವೇ ನಮ್ಮನ್ನ ಶ್ರೇಷ್ಠ ನಾಯಕನಾಗಿ ಮಾಡುವಂಥದ್ದು. ಧನ್ಯವಾದ.
ಸರ್, ಡಿ ಕೆ she ಅವರ ಸ್ಟೇಟ್ಮೆಂಟ್ ಹೇಳಿ ಆಮೇಲೆ ಅವ್ರ ಅಪಾಲಜಿ ಕೇಳಿದ್ರೆ ಅದು ಅಪ್ರೂವ್ ಆಯ್ತು. ಆದ್ರೆ ರಾಜಣ್ಣ ಅವರ ಸ್ಟೇಟ್ಮೆಂಟ್ ವಜಾ ಆಗಿದೆ ಸಚಿವ ಸ್ಥಾನದಿಂದ. ಇದ್ರ ಬಗ್ಗೆ ಏನು?
ಹೈಕಮಾಂಡ್ ಬಿಟ್ಟಂತ ವಿಚಾರ ನೋಡ್ರಿ. Congress ಇಡೀ ದೇಶದಲ್ಲಿ ಬಂದಾಗ್ಲಿಂದ ಅದು ದಬ್ಬಾಳಿಕೆ ಮಾಡ್ಕೊಂಡೇ karnataka ಕ್ಕೆ ಬಂದಿದ್ದು. ವೀರೇಂದ್ರ ಪಾಟೀಲ್ ಇಂದ ಹಿಡಿದು ದೇವರಾಜ ಅರಸು ಇಂದ ಹಿಡಿದು ಎಲ್ಲರನ್ನೂ ಕೂಡ ಸ್ಯಾಕ್ ಮಾಡೋರು, ದೊಡ್ಡ ದೊಡ್ಡ ನಾಯಕರನ್ನೇ ಸ್ಯಾಕ್ ಮಾಡಿದ್ದಾರೆ. ಅಂದ್ರೆ ಡಿ ಕೆ ಸಿನ ಮತ್ತೆ ರಾಜಣ್ಣವ್ರದ್ದು ಏನಿಲ್ಲ. ನಾಳೆ ಸಿದ್ದರಾಮಯ್ಯನಿಗೂ ಸ್ಯಾಂಪಲ್ ಅದು. ರಾಜಣ್ಣವ್ರಿಗೆ ಬಾಕ್ಸಿಂಗ್ ಕೊಟ್ಟಿರೋದಲ್ಲ ಅದು. ಸಿದ್ದರಾಮಯ್ಯ ನೆಕ್ಸ್ಟ್ ಇನ್ ರಾಜೀನಾಮೆ ನವೆಂಬರ್ ಕೊಟ್ಟಿಲ್ಲ ಅಂದ್ರೆ ನಿನಗೆ ಯಾವ ರೀತಿ ನಿನಗೆ ಪನಿಷ್ ಮಾಡ್ತೀವಿ ಅಂತ ರಾಜಣ್ಣದ ಒಂದು ಎಕ್ಸಾಂಪಲ್ ಇಟ್ಕೊಂಡು ಕೊಟ್ಟಿದ್ದಾರೆ ಅಷ್ಟೇ. ಸ್ಯಾಂಪಲ್ ಅದು ಅಷ್ಟೇ ಸಿದ್ದರಾಮಯ್ಯ ಸಿದ್ದರಾಮಯ್ಯನವ್ರಿಗೆ. ಯಾಕಂದ್ರೆ ವೀರೇಂದ್ರ ಪಾಟೀಲ್ಗೂ ಏರ್ಪೋರ್ಟ್ ಅಲ್ಲಿ ಹೇಳೋದ್ರು ಅವರು. ಅಂತ ಒಂದು ಬಲ ಇದ್ದಂತ ಸಂದರ್ಭದಲ್ಲಿ ನೂರ ತೊಂಬತ್ತೆರಡು ಏನೋ ಬಲ ಇತ್ತು ಅವಾಗ Congress ಗೆ. ಇವತ್ತು ನೂರ ನಲವತ್ತೊಂದಿದೆ. ಸಿದ್ದರಾಮಯ್ಯನವ್ರಿಗೂ ನಾನು ಶಂಕೆ ಇದೆ ಅಂತ ಹೇಳಿ ಆಟ ಆಡ್ಬೇಡ, ನೀನು ನಾಳೆ ಹೇಳಿದ ತಕ್ಷಣ ರಾಜೀನಾಮೆ ಕೊಡ್ಬೇಕಿಲ್ಲ ನಿನ್ನ ಸ್ಯಾಕ್ ಮಾಡ್ತೀವಿ ಅಂತ ಇದೊಂದು ಜಸ್ಟ್ ಒಂದು ಟ್ರೈಲರ್ ಅಷ್ಟೇ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯ ಅವ್ರಿಗೆ ವಾರ್ನಿಂಗ್ ಇದೆಯಾ ಸರ್ ಆಲ್ರೆಡಿ?
ನೂರಕ್ಕೆ ನೂರು ವಾರ್ನಿಂಗ್ ಇದೆ. ಅದಕ್ಕೆ ಸಿದ್ದರಾಮಯ್ಯನವ್ರ ಅಸೆಂಬ್ಲಿಲಿ ಯಾವಾಗ್ಲೂ ಸ್ಟ್ರಾಂಗ್ ಆಗಿ ಮಾತಾಡೋರು. ಆದ್ರೆ ಈ ಸಲ ಮಾತ್ರ ಗುಬಚಿ ಕೂತಂಗ್ ಕೂತಿದ್ರು. ಅದಕ್ಕೆ ಅನ್ಸುತ್ತೆ ಸಿದ್ದರಾಮಯ್ಯನವ್ರಿಗೆ ಡೇಸ್ ಆರ್ ಕೌಂಟಿಂಗ್. ಅದಕ್ಕೆ ಅವರು ಆತಂಕದಲ್ಲಿದ್ದಾರೆ. ಅದಕ್ಕೆ ರಾಜಣ್ಣವರು ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರು. ನೂರಕ್ಕೆ ನೂರು ಕ್ರಾಂತಿ ಅಂತೂ ಆಗುತ್ತೆ ಅಂತ ಹೇಳಿ ಮೇಲ್ನೋಟಕ್ಕೆ ಕಾಣುತ್ತೆ. ಧನ್ಯವಾದಗಳು.